ONLINE MAGAA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲ ಈ ಹಿಂದೆ ಬಿಟ್ಟಿರುವ 21,413 ಹುದ್ದೆಗಳಿಗೆ ನೀವು ಭಾರತೀಯ ಅಂಚೆ ಇಲಾಖೆಯಲ್ಲಿ ಅರ್ಜಿಯನ್ನು ಹಾಕಿದ್ದು, ಅದರ ಮೂರನೇ ಲಿಸ್ಟನ್ನು ಇವತ್ತಿನ ದಿವಸ ಪ್ರಕಟಣೆಗೊಂಡಿದೆ. ಅದನ್ನು ನಿಮ್ಮ ಮೊಬೈಲಲ್ಲೇ ಯಾವ ರೀತಿಯಾಗಿ ಚೆಕ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿರೋ ಗೂಗಲನ್ನು ಓಪನನ್ನು ಮಾಡಿಕೊಂಡು ಸರ್ಚ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಇಂಡಿಯಾ ಪೋಸ್ಟ್ ಆಫೀಸ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಬಳಿಕ ಈ ರೀತಿಯಾದಂಥ ವೆಬ್ಸೈಟ್ಗಳು ಶೋ ಆಗುತ್ತೆ. ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ಬಾಣದ ಗುರುತು ತೋರಿಸ್ತೀನಿ ನೋಡು, GDS online ಅಂತಕ್ಕಂಥದ್ದು. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಒಂದು ಮೇನ್ ಪೇಜ್ ಓಪನ್ ಆಗುತ್ತೆ. ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಶಾರ್ಟ್ಲೈಸ್ ಕ್ಯಾಂಡಿಡೇಟ್ಸ್ ಅಂತ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ರಾಜ್ಯಗಳು ಶೋ ಆಗುತ್ತೆ. ನಿಮಗೆ ಯಾವ ರಾಜ್ಯದ ಲಿಸ್ಟ್ ಬೇಕೋ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಬೇಕು. ನನಗೆ ಕರ್ನಾಟಕ ರಾಜ್ಯದ ಲಿಸ್ಟ್ ಬೇಕಾಗಿದೆ, ಅದಕ್ಕೆ ನಾನು ಕ್ಲಿಕ್ಕನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಕರ್ನಾಟಕ ಇದೆ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳೋಣ. ಈಗ ಇಲ್ಲಿ ನೋಡಿ, Supplementary list 2, supplementary list 3 ಇದೆ. ಈ 3 ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡ್ಕೋತಾ ಇದ್ದೀನಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಒಂದು PDF file open ಆಗುತ್ತೆ, ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಓಪನನ್ನು ಮಾಡಿಕೊಳ್ಳಬೇಕು ನಿಮ್ಮ ಮೊಬೈಲಲ್ಲಿ. ಈಗ ಡೌನ್ಲೋಡ್ ಆಗಿದೆ, ಅದನ್ನು ಓಪನನ್ನು ಮಾಡಿಕೊಳ್ಳೋಣ. ಈಗ ವೀಕ್ಷಕರೇ, ಇಲ್ಲಿ ನೀವು ನೋಡ್ಬೋದು GDS online engagement scheduled 1 January 2025, Karnataka circle list 3rd. ಇಲ್ಲಿ ನೋಡಿ, ಇಲ್ಲಿ ಸೀರಿಯಲ್ ನಂಬರ್ ಇದೆ.
ಡಿವಿಷನ್ ಇದೆ, ಆಫೀಸ್ ಇದೆ, ಪೋಸ್ಟ್ ನೇಮ್ ಇದೆ, ಪೋಸ್ಟ್ ಕಮ್ಯುನಿಟಿ ಇದೆ, ರಿಜಿಸ್ಟರ್ ನಂಬರ್ ಇದೆ, ಗಳಿಸಿರುವಂಥ ಅಂಕ ಇದೆ, ಡಾಕ್ಯುಮೆಂಟ್ ಟು ವೆರಿಫಿಕೇಷನ್ ವಿತ್ ಅದು ಇದೆ. ಈಗ ನಾವು ಕಲಬುರಗಿ ಡಿವಿಷನನ್ನು ನೋಡಿಕೊಳ್ಳೋಣ. ಇಲ್ಲಿ ಕಲಬುರಗಿ ಡಿವಿಷನ್ ಇದೆ. ಚಿಮ್ಮನ್ಚೋಡ್ ಅಂತಕ್ಕಂಥ ಊರಿದೆ. ಚಿಮ್ಮನ್ಚೋಡ್ ಪೋಸ್ಟ್ ಆಫೀಸ್ ಇದೆ. ಕಾಸ್ಟ್ ಯಾವುದಂದರೆ UR. ಮತ್ತು ಅವ್ರದ್ದು ಅಪ್ಲಿಕೇಶನ್ ನಂಬರ್ ಇದೆ, ಅವ್ರ ಪರ್ಸೆಂಟೇಜ್ ಇದೆ. ವೆರಿಫಿಕೇಷನ್ ಎಲ್ಲಿದೆ ಅಂದರೆ ಕಲಬುರಗಿ ಡಿವಿಷನ್ ಕರ್ನಾಟಕದಲ್ಲಿ ಅವ್ರದ್ದು ವೆರಿಫಿಕೇಷನನ್ನು ಮಾಡಿಕೊಳ್ಳಬೇಕು. ಇಲ್ಲಿ ನೋಡಿ, ಸೀರಿಯಲ್ ನಂಬರ್ 153, Kalaburagi ಡಿವಿಷನ, Hirapur BO, Hirapur BO, caste ST ಇದೆ. ಅವ್ರದ್ದು ರಿಜಿಸ್ಟರ್ ನಂಬರ್ ಇದೆ. 97.6 ರಿಸಲ್ಟ್ ಇದೆ. ಅವ್ರ ವೆರಿಫಿಕೇಷನ್ ಕಲಬುರಗಿ ಡಿವಿಷನಲ್ಲಿ ಮಾಡಿಕೊಳ್ಳಬೇಕು. ನೋಡಿದ್ರೆಲ್ಲ ವೀಕ್ಷಕರೇ, ನೀವು ಕೂಡ ಹಾಕಿದರೆ ನಿಮ್ಮದು ಇದರೊಳಗೆ ಲಿಸ್ಟ್ ಇದೆಯಲ್ಲ ಅಂತ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಎಂದು ಹೇಳುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಆನ್ಲೈನ್ ಮಗ ಯೂಟ್ಯೂಬ್ ಚಾನಲನ್ನು.